ನಾವು ಬಿಲ್ಡಿಂಗ್ ಮಾಡ್ತೇವೆ, ಪೀಠೋಪಕರಣಗಳನ್ನು ಮಾಡ್ತೇವೆ, ಸುಣ್ಣ ಬಣ್ಣ ಹಚ್ತೇವೆ, ಬೇರೆ ಬೇರೆ ರೀತಿಯ ಎಲ್ಲ ಡೆವಲಪ್ಮೆಂಟ್ಗಳನ್ನು ಮಾಡ್ತೇವೆ. ಆದರೆ ಈ ವಿದ್ಯಾರ್ಥಿಗಳ ಒಂದು ಸರ್ವತೋಮುಖ ಬೆಳವಣಿಗೆಯ ಬಗ್ಗೆ ಜಾಸ್ತಿ ಗಮನ ಕೊಡ್ತಾ ಇಲ್ಲ ಅಂತ ಒಂದು ನನ್ನ ಅನಿಸಿಕೆ. ಖಾಲಿ ಎಜುಕೇಷನಲ್ಲಿ ಮಾತ್ರ ಅಲ್ಲ, ಅದು ಸಾಂಸ್ಕೃತಿಕವಾಗಿ ಆಗಿರ್ಬೋದು ಅಥವಾ ಕ್ರೀಡೆಯಲ್ಲಿ ಆಗಿರ್ಬೋದು ಅಥವಾ ಇನ್ನೊಂದರಲ್ಲಿ ಮತ್ತೊಂದರಲ್ಲಿ ಅವರನ್ನು ಹೇಗೆ ಬೆಳೆಸಬೇಕು ಅಂತ. ನಮ್ಮ ಹಳೆ ವಿದ್ಯಾರ್ಥಿಗೆ ಒಬ್ಬ ಒಬ್ಬ ವಿದ್ಯಾರ್ಥಿಯನ್ನು ದತ್ತು ಕೊಡುವ ರೀತಿಯಲ್ಲಿ, ದತ್ತು ತಗೊಳ್ಳುವ ರೀತಿಯಲ್ಲಿ. ದತ್ತು ತಗೊಳ್ಳೋದಂದರೆ ಅವನಿಗೇನು ಖರ್ಚು ಮಾಡಬೇಕಂತ ಹೇಳ್ತಲ್ಲ ನಾನು, ಅವನಿಗೊಂದು ಭರವಸೆ, ನಾನು ನಿನ್ನ ಜೊತೆ ಇದ್ದೇನೆ, ನೀನೇನು ಹೆದರಬೇಡ, ನಿನ್ನ ಎಲ್ಲ ಬೆಳವಣಿಗೆಗೆ ನಾನು ಸಹಕಾರಿಯಾಗಿ ನಿನ್ನ ಜೊತೆ ನಿಂತು ಕೆಲಸ ಮಾಡ್ತೇನೆ. ಈ ಒಂದು ಉದ್ದೇಶವನ್ನು ಇಟ್ಟುಕೊಂಡು ನಾವು ಈ ಸಲ ಇಳಿದಿದ್ದೇವೆ.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಬೆಳ್ಮಣ್ಣು ಜೂನಿಯರ್ ಕಾಲೇಜಲ್ಲಿದ್ದೇನೆ. ಈ ಸಂಸ್ಥೆಗೀಗ ಎಪ್ಪತ್ತು ವರ್ಷ. ಈ ಸಂದರ್ಭದಲ್ಲಿ ಇಲ್ಲಿನ ಹಳೆ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಸೇರ್ಕೊಂಡು ಒಂದು ವಿಶೇಷ ಕಾರ್ಯಕ್ರಮವನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಸಾಂಕೇತಿಕವಾಗಿ ಮಾರ್ಚ್ ಒಂದರಂದು ಹಳೆ ವಿದ್ಯಾರ್ಥಿಗಳ ಸಮಾವೇಶ ಅಥವಾ ಸಮ್ಮೇಳನ ನಡೀತಾ ಇದೆ. ಆದರೆ ಅದರ ಉದ್ದೇಶ ಏನು ಅಂತ ಹೇಳಿದ್ರೆ ಕೇವಲ ಒಂದು ದಿನಕ್ಕೆ ಸೀಮಿತ ಆಗಿಲ್ಲ. ಬದಲಿಗೆ ಒಂದು ಶಾಲೆಗೆ ಒಂದು ಕಟ್ಟಡವನ್ನ ಕಟ್ಟೋದು ಅಥವಾ ಅದಕ್ಕೆ ಬೇಕಾದ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದಕ್ಕಷ್ಟೇ ಸೀಮಿತವೂಗೊಳ್ತಾ ಇಲ್ಲ. ಬದಲಿಗೆ ಅಲ್ಲಿ ಕಲಿಯುವಂತಹ ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗೆ ತಾವು ಏನ್ ಮಾಡಬೇಕು, ಒಂದು ಹಳೆ ವಿದ್ಯಾರ್ಥಿ ಒಂದು ವಿದ್ಯಾರ್ಥಿಯನ್ನ ದತ್ತು ತೆಗೆದುಕೊಂಡು ಆ ವಿದ್ಯಾರ್ಥಿಯ ಅಭಿವೃದ್ಧಿಗೋಸ್ಕರ ತಾನು ಏನೆಲ್ಲ ಮಾಡಬಹುದು ಎನ್ನುವ ಒಂದು ಆಲೋಚನೆಗೋಸ್ಕರ, ಸಮಾಲೋಚನೆಗೋಸ್ಕರ ನಾಡಿದ್ದೆಲ್ಲರೂ ಸೇರ್ತಾ ಇದ್ದಾರೆ. ನಿಜಕ್ಕೂ ಇದು ನಮ್ಗೆ ಬೇಕಾಗಿರುವಂಥದ್ದು. ಬನ್ನಿ, ಸೊ ಈ ಒಂದು ಶಾಲೆಯ ನೆನಪುಗಳನ್ನ ಹಂಚಿಕೊಂಡಿದ್ದಾರೆ, ಈ ಕಾರ್ಯಕ್ರಮದ ಉದ್ದೇಶಗಳನ್ನ ಇವರೆಲ್ಲರೂ ಹೇಳ್ಕೊಂಡಿದ್ದಾರೆ. ಬನ್ನಿ ಮಾತಾಡೋಣ.
ಅತ್ಯುತ್ತಮ ಶಿಕ್ಷಕರು ಇಲ್ಲಿ ಸೇವೆ ಮಾಡ್ತಾಯಿದ್ರು. ಈಗಲೂ ಕೂಡ ನೀಲಾಚಾರ್ಯರು, ಜಯಂತ್ರಾಯರು ಅಂಥವರನ್ನು ಮತ್ತೆಯೂ ನಾನು ಭೇಟಿಯಾಗಿ ಅವರನ್ನು ಮಾತಾಡಿಸ್ತಾ ಖುಷಿ ಪಡ್ತಾ ಇದ್ದೇನೆ. ಈ ಶಾಲೆಯ ವಿದ್ಯಾಭ್ಯಾಸದಿಂದಾಗಿ ಪ್ರಾಥಮಿಕ ಶಾಲಾ ಶಿಕ್ಷಕನಾಗಿ, ಮುಖ್ಯ ಶಿಕ್ಷಕನಾಗಿ ರಾಜ್ಯ ಪ್ರಶಸ್ತಿಯನ್ನು ಪಡೆಯುವಂಥ ಒಂದು ಅವಕಾಶ ಕೂಡ ನನಗೆ ಈ ಸಂಸ್ಥೆಯಿಂದ ಸಿಕ್ಕಿದ ಶಿಕ್ಷಣದಿಂದ ನಾನು ಬೆಳೆದಿದ್ದೇನೆ.
ನಾನು ಅರವತ್ತೈದು ಅರವತ್ತಾರರಲ್ಲಿ ಎಸ್ ಎಲ್ ಸಿ ಬ್ಯಾಚ್. ಇಲ್ಲಿ ಹಿಂದೆ ಇ ಎಸ್ ಎಲ್ ಸಿ ಅಂತ ಇಲ್ಲಿ ಪದ್ಧತಿ ಇತ್ತು, ಮತ್ತು ನ್ಯೂ ಏಯ್ತ್ ಅಂತ ಬಂತು. ಹಾಗೆ ನಾನು ಎಂಟನೆಯಿಂದ ಎಂಟನೆಗೆ ಬಂದವ. ಕಾರ್ಕಳದಿಂದ ಪಡುಬಿದ್ರಿ ಮಧ್ಯೆ ಇಲ್ಲಿ ಒಂದೇ ಸರ್ಕಾರಿ ಶಾಲೆ ಹೈಸ್ಕೂಲ್ ಇದ್ದ ಕಾರಣ ತುಂಬ ಜನ ಬೇಲಾಡಿ ಕಾಂತಾವರದಿಂದ ಈಚೆ ಮುಂಡ್ಕೂರಿನ ತನಕ, ಈಚೆ ಸೂಡ ಮುಂದೆ ಆ ಸೈಡಿಂದ ಕಾಂಜರಕಟ್ಟೆಯಿಂದ ಮಕ್ಕಳು ಇಲ್ಲಿಗೆ ಆ ಹೆಚ್ಚಿನ ಮಕ್ಕಳು ನಡೆದುಕೊಂಡು ಬರ್ತಿದ್ರು. ನಮ್ಮ ಬ್ಯಾಚಿನ ಎಸ್ ಎಲ್ ಸಿ ಬ್ಯಾಚಿನಲ್ಲಿ ನೂರ ಹನ್ನೊಂದು ಮಕ್ಕಳಿದ್ದರು.
ನನ್ನ ಹೆಸರು ಶ್ರೀಶಾ ಅಂತ. ವಿದ್ಯಾಭ್ಯಾಸದ ಜೊತೆಗೆ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗಿ ಭಾಗಿಯಾಗಿ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಹಲವಾರು ಬಹುಮಾನವನ್ನು ಗಳಿಸಿದ್ದೇನೆ. ಮತ್ತೆ ಸುಮಾರು ಐವತ್ತು ವರ್ಷಗಳಿಂದ ಇದ್ದ ಒಂದು ಹಾಫ್ ಸ್ಯಾರಿಯ ನೆನಪು ನಾವು ಸೈ ಸಾಯುವವರೆಗೂ ಮರೆಯುವುದಿಲ್ಲ ಅಂತ. ಅದು ಒಂದು ತುಂಬ ನಮಗೆ ಹೆಮ್ಮೆ ಇದೆ. ಇಲ್ಲಿಯ ಒಂದು ಯೂನಿಫಾರ್ಮ್, ಇಲ್ಲಿಯ ಒಂದು ಗೌರ್ಮೆಂಟ್ ಕಾಲೇಜ್ ಅಂತ ಹೇಳಲಿಕ್ಕೇನೆ ಸಾಧ್ಯ ಇಲ್ಲ, ಅಷ್ಟೊಂದು ಫೆಸಿಲಿಟಿ ನಾವು ಇಲ್ಲಿ ಅನುಭವಿಸೋ ರೋಟರಿ ಕ್ಲಬ್ ಕ್ಲಬ್ ಆಗಿರ್ಬೋದು, ಜೆ ಸಿಯಿಂದ ಆಗಿರ್ಬೋದು, ಹಾಗಿಂದ.
ಎಂಬತ್ತ ಐದರಿಂದ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಬ್ಯಾಚ್ವರೆಗೆ ಇದ್ದೆ. ಪಿ ಪಿ ಜೋಸೆಫ್ ಅನ್ನುವರಿದ್ದರು. ಅವರು ತಮ್ಮ ಪಾಠದ ಜೊತೆಗೆ ಇದರ ಸಾಮಾಜಿಕ ಪ್ರಜ್ಞೆಯನ್ನು ತಿಳಿಸ್ಕೊಡ್ತಿದ್ರು. ಅವರು ಹೇಳ್ತಾಯಿದ್ರು ಆಗ ಯಾವುದು ಟೀಚರ್ಸನ್ನು ಹೇಗೆ ಗುರುತಿಸ್ಬೋದು ಎನ್ನುವಂಥದ್ದು. ಒಂದು ಬ್ಯಾಡ್ ಟೀಚರ್, ಒಂದು ಗುಡ್ ಟೀಚರ್, ಮತ್ತೊಂದು ಗ್ರೇಟ್ ಟೀಚರ್ ಅಂದ್ಬಿಟ್ಟು. ಬ್ಯಾಡ್ ಟೀಚರ್ ಅಂದರೆ ಯಾವಾಗಲೂ ಕ್ರಿಟಿಸೈಸ್ ಮಾಡ್ತಾರಂತೆ, ಕ್ರಿಟಿಸೈಸ್ ಮಾಡುವವರನ್ನು ಬ್ಯಾಡ್ ಟೀಚರ್ ಅಂತಾರೆ. ಗುಡ್ ಟೀಚರ್ ಎಕ್ಸ್ಪ್ಲೇನ್ ಮಾಡ್ತಾರಂತೆ, ಆದ್ದರಿಂದ ಗ್ರೇಟ್ ಟೀಚರ್ ಇನ್ಸ್ಪೈರ್ ಆಗ್ತಾರಂತೆ. ಆದ್ದರಿಂದ ನಮಗೆ ಪಿ ಪಿ ಜೋಸೆಫ್ರವರು ಭಾರಿ ದೊಡ್ಡ ಇನ್ಸ್ಪಿರೇಷನ್ ಆಗ್ತಿತ್ತು.
ನನ್ನ ಹೆಸರು ಶಶಿಕಲಾ ಬಿ ಅಂತ. ಮತ್ತು ಇದೇ ಗ್ರೌಂಡಲ್ಲಿ ನನ್ನ ಜೀವನ ಸ್ಟಾರ್ಟ್ ಆಯಿತು. ಅಂದರೆ ನಾನು ಸ್ಪೋರ್ಟ್ಸಲ್ಲೆಲ್ಲ ಇದ್ದೆ. ದೈಹಿಕ ಶಿಕ್ಷಕರಾದಂಥ ಸಿರಿಲ್ ಗೊಂಸಾಲ್ವಿಸ್ ಅವರು ನನಗೆ ತುಂಬ ಕ್ರೀಡೆಯಲ್ಲಿ ಪ್ರೋತ್ಸಾಹ ನೀಡಿದ್ದಾರೆ. ಆದ ಕಾರಣ ನಾನಿವತ್ತು ಒಂದು ಗೌರ್ಮೆಂಟ್ ಶಾಲೆಯಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕಿಯಾಗಿ ನೇಮಕಗೊಂಡಿದ್ದೇನೆ.
ಈ ಬೋರ್ಡ್ ಹೈಸ್ಕೂಲ್ಗೆ ಒಳ್ಳೆಯ ಹೆಸರಿದೆ. ಈ ಕಾರ್ಕಳನ್ನು ಬಿಟ್ಟರೆ ನೆಕ್ಸ್ಟ್ ಬೆಳ್ಮಣ್ಣಲ್ಲಿ ಇಲ್ಲಿ ಜೂನಿಯರ್ ಕಾಲೇಜ್ ಇತ್ತು. ನಾವು ಅಧ್ಯಯನ ಮಾಡುವ ಟೈಮ್ನಲ್ಲಿ ಇಲ್ಲಿ ಏಯ್ತ್ ನೈನ್ತ್ ಟೆಂತಲ್ಲಿ ಮೂರು ಮೂರು ಬ್ಯಾಚ್ ಇತ್ತು. ಪಿ ಯು ಸಿಯಲ್ಲಿ ನನ್ನ ಬ್ಯಾಚಲ್ಲಿ ಆದಾಗ ಎಪ್ಪತ್ತೈದು ವಿದ್ಯಾರ್ಥಿಗಳಿದ್ದರು. ತುಂಬ ವಿದ್ಯೆ ಒಳ್ಳೆಯ ವಿದ್ಯೆ ಮಾಡಿದ್ದಾರೆ. ಈಗ ಈ ಶಾಲೆಯ ವಿದ್ಯಾರ್ಥಿಗಳು ಥ್ರೂಔಟ್ ವರ್ಲ್ಡಲ್ಲಿದ್ದಾರೆ ಅಂತ ಹೇಳ್ಬೋದು. ಒಳ್ಳೊಳ್ಳೆ ಸ್ಪೋರ್ಟ್ಸ್ ಮ್ಯಾನ್ಗಳು, ಯಕ್ಷಗಾನ ಕಲಾವಿದರುಗಳು, ಮತ್ತು ಸಿ ಬಿ ಐನಲ್ಲಿ ಒಳ್ಳೊಳ್ಳೆ ಪೋಸ್ಟ್ಗಳಿದ್ದು ಇಲ್ಲಿ ವಿದ್ಯಾರ್ಥಿಗಳು ಇಲ್ಲಿ ಇದ್ದಾರೆ. ಇದಕ್ಕೆ ನಮಗೆ ಬಹಳ ಖುಷಿ ಆಗ್ತದೆ.
ನಾಡಿದ್ದು ಒಂದನೇ ತಾರೀಕಿಗೆ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದೂವರೆ ಆರು ಗಂಟೆಯ ತನಕ ಎಲ್ಲ ಹಳೆ ವಿದ್ಯಾರ್ಥಿಗಳು ಕೂಡ ಬೇರೆ ಬೇರೆ ರೀತಿಯಲ್ಲಿ ಚರ್ಚೆಗಳನ್ನು ಮಾಡ್ತಾ, ತಮ್ಮ ನೆನಪುಗಳನ್ನು ಮೆಲುಕು ಹಾಕುತ್ತಾ, ಈಗಿನ ವಿದ್ಯಾರ್ಥಿಗಳ ಜೊತೆ ಕೂಡ ಸಂವಾದವನ್ನು ಮಾಡುತ್ತಾ ಒಂದು ಒಳ್ಳೆಯ ರೀತಿಯ ಒಂದು ಬಾಂಧವ್ಯವನ್ನು ವೃದ್ಧಿ ಮಾಡಲು ಈ ಕಾರ್ಯಕ್ರಮ ಒಂದು ಸಾಕ್ಷಿ ಆಗಲಿ ಅಂತೇಳಿ ಆಶಿಸ್ತಾ ಇದ್ದೇವೆ.
ಇದೊಂದು ಹೊಸ ಕಾನ್ಸೆಪ್ಟಲ್ಲಿ ಹೋಗ್ತೇವೆ ನಾವು. ಯಾಕೆ ಆಗುವುದಿಲ್ಲ? ಯಾಕೆ ನಾವು ಒಂದು ಒಳ್ಳೊಳ್ಳೆ ಈಗಿನ ಒಳ್ಳೊಳ್ಳೆ ಕಾಲೇಜುಗಳ ಲೆವೆಲ್ಗೆ ಇವರನ್ನು ಯಾಕೆ ತರಲಿಕ್ಕೆ ಆಗುವುದಿಲ್ಲ? ಯಾಕೆ ನಮ್ಮಲ್ಲಿ ಅನುಭವಿ ಶಿಕ್ಷಕರಿದ್ದಾರೆ ಒಳ್ಳೊಳ್ಳೆ. ನೀವು ನೀವು ನಂಬಲಿಕ್ಕಿಲ್ಲ, ಈ ಕಾಲೇಜಲ್ಲಿ ಒಂದು ಮೂರು ನಾಲ್ಕು ಜನ ಶಿಕ್ಷಕರನ್ನು ನೋಡಿದ್ರೆ ಫ್ಯಾಂಟಾಸ್ಟಿಕ್. ಅವರು ಅವರೊಂದು ಬಹಳ ಅಧ್ಯಯನ ಕೇಂದ್ರ ಥರ ಇದ್ದಾರೆ ಅವರು. ಅವರನ್ನು ಇಟ್ಕೊಂಡು ನಾವು ಈ ಸಲ ಬಹಳ ಒಂದು ಸೀರಿಯಸ್ ಆಗಿ ಈ ಒಂದು ಕಾನ್ಸೆಪ್ಟನ್ನು ಮಾಡ್ತಾ ಇದ್ದೇವೆ. ಆ ಯಶಸ್ಸು ಖಂಡಿತವಾಗಿ ಕಾಣ್ತೇವೆ. ನೀವು ಎಲ್ಲರೂ ನಾಡಿದ್ದು ಮಾರ್ಚ್ ಒಂದನೇ ತಾರೀಕಿಗೆ ಈ ಹಳೆಯ ವಿದ್ಯಾರ್ಥಿ ಸಮಾವೇಶಕ್ಕೆ ಬರಬೇಕು. ನಿಮ್ಮಲ್ಲಿ ಏನು ದುಡ್ಡು ಕೇಳ್ತಾ ಇಲ್ಲ ಜಾಸ್ತಿ ನಾವು. ಅದು ನಾವು ವಿದ್ಯಾರ್ಥಿಗಳ ಬೆಳವಣಿಗೆಗೆ ಪೂರಕವಾಗಿ, ಯಾಕಂದರೆ ದುಡ್ಡು ಈಗ ಎಲ್ಲರೂ ಕೊಡ್ತಾರೆ, ಈಗ ದಾನಿಗಳು ತುಂಬ ಜನ ಇದ್ದಾರೆ. ಅದು ಯೂನಿಫಾರ್ಮ್ ಆಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ, ಇಲ್ಲಿ ಅವರಿಗೆ ವಿದ್ಯಾರ್ಜನೆ ಬೇಕು, ಅಲ್ಲಿ ಅವರಿಗೆ ಒಂದು ಒಳ್ಳೆಯ ಒಂದು ಕೋಚಿಂಗ್ ಬೇಕು. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಇದು ನಿಮ್ಮ ಎಲ್ಲರಿಂದ ಆಗಬೇಕು. ಯಾಕಂದರೆ ನೀವೆಲ್ಲರೂ ಎಲ್ಲರೂ ಶಿಕ್ಷಕರಿದ್ದೀರಿ ಅಥವಾ ಇಂಜಿನಿಯರ್ಸ್ ಇದ್ದೀರಿ, ಡಾಕ್ಟರ್ಗಳಿದ್ದೀರಿ, ಎಲ್ಲರೂ ಇದ್ದೀರಿ. ಒಂದೊಂದು ದಿವಸ ಬನ್ನಿ ಕಾಲೇಜಿಗೆ, ಎಲ್ಲಿ ಏನು ನಡೀತಾ ಇದೆ, ಏನಾಗ್ತಾ ಇದೆ ಅನ್ನೋದನ್ನು ನೋಡಿದರೆ ಖಂಡಿತವಾಗಿ ನಿಮಗೆ ಅರಿವು ಮೂಡ್ತದೆ. ನೀವು ಕೂಡ ನಮ್ಮ ಜೊತೆ ಕೈ ಜೋಡಿಸ್ತೀರಿ ಅಂತ ನನ್ನ ಒಂದು ಅನಿಸಿಕೆ.